ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯಲ್ಲಿ ಇದೊಂದು ವಿಶೇಷ ಸಂಚಿಕೆಯೊಂದಿಗೆ ಈಗ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ 15 ದಿನಗಳ ಹಿಂದೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಮಾರಣ ಹೋಮಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆಯು ಪಾಕಿಸ್ತಾನದ ಒಳಗಡೆ ನುಗ್ಗಿ 15ಕ್ಕೂ ಹೆಚ್ಚು ಉಗ್ರರ ತಾಣಗಳನ್ನು ಧ್ವಂಸಗೊಳಿಸಿದೆ. ಈ ಭಯಾನಕ ಆಪರೇಷನ್ಗೆ ಆಪರೇಷನ್ ಸಿಂಧೂರ ಅಂತ ಹೆಸರಿಡಲಾಗಿದೆ. ಈ ಸಿಂಧೂರ, ಆಪರೇಷನ್ ಸಿಂಧೂರ ಅಂದರೆ ಏನು, ಈ ಹೆಸರು ಯಾಕೆ ಬಂತು, ಇದನ್ನು ನಾವು ಹೇಳ್ತಾ ಹೋಗ್ತೀವಿ. ಕಳೆದ ತಿಂಗಳು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಮಾರಣ ಹೋಮದಲ್ಲಿ ಅದೆಷ್ಟೋ ಜನ ಬಲಿಯಾಗಿದ್ದಾರೆ. ಆ ಬಲಿಯಾದವರ ಪ್ರವಾಸಿಗರ ಯಾರೋ ಹೆಂಡತಿ ಯಾರಿದ್ದಾರೆ, ಅವರ ಕುಂಕುಮವನ್ನು ಅಳಿಸಿ, ಸಿಂಧೂರವನ್ನು ಅಳಿಸಿ, ಇದನ್ನು ನಿಮ್ಮ ಮೋದಿಗೆ ಹೇಳು ಅಂತ ಒಬ್ಬ ಉಗ್ರ ಸ್ಪಷ್ಟವಾಗಿ ಹೇಳ್ತಾನೆ. ಆ ನಮ್ಮ ಭಾರತೀಯ ನಾರಿಯ ಸಿಂಧೂರ ಕುಂಕುಮ ಏನಿದೆ, ಅದರ ಅಳಿಸಿದ ಪ್ರತೀಕಾರವಾಗಿ ಈ ಆಪರೇಷನ್ ಸಿಂಧೂರ ಅಂತ ಉಗ್ರರನ್ನು ಸದೆಬಡಿಯಲಾಗುತ್ತೆ. ಇಂದು ಬೆಳಗಿನ ಜಾವ ನಡೆದ ಈ ಆಪರೇಷನ್ ಸಿಂಧೂರದಲ್ಲಿ, 25 ನಿಮಿಷಕ್ಕೂ ಹೆಚ್ಚು ನಡೆದ ಈ ಆಪರೇಷನ್ ಸಿಂಧೂರದಲ್ಲಿ ಒಂಬತ್ತು ಗುರಿಗಳು, ಪಾಕ್ ಪಿಒಕೆಯಲ್ಲಿ 80ಕ್ಕೂ ಹೆಚ್ಚು ಉಗ್ರರ ಅಂತ್ಯ ಕಂಡಿದೆ.
أشهد أن لا إله إلا الله.
हाँ, देखना आवाम कैसे आ रही है वहाँ से। अभी वीडियो कैच होगी?
नहीं होगी।